ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದೀಶ್. ಮಾಗಡಿ ರೋಡ್ನಿಂದ ಈಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ನಂದೀಶ್, ಕಳೆದ ರಾತ್ರಿ ಮೂರು ಗಂಟೆಯಿಂದಲೂ ಕೂಡ ಎಡೆಬಿಡದೆ ಮಳೆ ಸುರಿತಾನೆ ಇದೆ. ಬೆಂಗಳೂರಿನ ಜನರು ಹೈರಾಣಾಗಿ ಹೋಗಿದ್ದಾರೆ. ಸದ್ಯ ಬೆಂಗಳೂರಿನ ಪರಿಸ್ಥಿತಿ ಯಾವ ರೀತಿಯಾಗಿದೆ, ಏನೆಲ್ಲ ಅನಾಹುತಗಳು ಸಂಭವಿಸಿದೆ?
ನೈನಾ, ಏನಂತಂದ್ರೆ ಬೆಳಗಿನ ಜಾವ ಸುಮಾರು ಮೂರು ಗಂಟೆಗೆ ಮಳೆ ಪ್ರಾರಂಭ ಆಗಿದೆ. ಕೆಲವೊಂದು ಕಡೆ ಒಂದು ಗಂಟೆ, ಮಧ್ಯರಾತ್ರಿ ಒಂದು ಗಂಟೆಗೆ ಮಳೆ ಪ್ರಾರಂಭ ಆಗಿರುವಂಥದ್ದು. ನಾವಿವಾಗ ಮಾಗಡಿ ರಸ್ತೆಯ ಕೆ ಪಿ ಅಗ್ರಹಾರ ಏಳನೇ ರಸ್ತೆಯಲ್ಲಿದ್ದೀವಿ. ಇಲ್ಲಿ ಸಾಕಷ್ಟು ಸುಮಾರು ಮೂರಿಂದ ನಾಲ್ಕು ಅಡಿಗಳಷ್ಟು ಈ ಒಂದು ಏನು ಒಂದು ರಸ್ತೆ ಇದೆ. ಈ ರಸ್ತೆಯಲ್ಲಿ ನೀರು ತುಂಬಿಕೊಂಡಿತ್ತು. ಸುಮಾರು ನಲವತ್ತರಿಂದ ಐವತ್ತು ಮನೆಗಳಿಗೆ ನೀರು ನುಗ್ಗಿತ್ತು. ಇಲ್ಲಿ ಅಂಗಡಿಯೂ ಕೂಡ ನೀರು ಹೋಗಿರುವಂಥದ್ದು. ಅದನ್ನ ತೆರವು ಮಾಡುವಂಥ ಕೆಲಸವನ್ನ ಅಂಗಡಿ ಮಾಲೀಕರು ಮಾಡ್ತಾ ಇರುವಂಥದ್ದು. ಸುಮಾರು ನಲವತ್ತರಿಂದ ಐವತ್ತು ಮನೆಗಳಿಗೆ ಈ ಒಂದು ಬಡಾವಣೆಯಲ್ಲಿ ಕೆ ಪಿ ಅಗ್ರಹಾರದ ಏಳನೇ ಮುಖ್ಯ ರಸ್ತೆಯಲ್ಲಿ ಹೋಗಿರುವಂಥದ್ದು. ಅಂದ್ರೆ ಇದು ಎರಡನೇ ಬಾರಿಗೆ ಈ ರೀತಿ ಸಮಸ್ಯೆ ಆಗಿರುವಂಥದ್ದು. ಅಂದ್ರೆ ಈ ಒಂದು ಏನು ದ್ವಿಚಕ್ರ ವಾಹನಗಳೇನಿದ್ವು ಆ ವಾಹನಗಳು ಕೂಡ ಸಂಪೂರ್ಣವಾಗಿ ಮುಳುಗಡೆ ಆಗಿದ್ವು. ಜೊತೆಗೆ ನಾವು ಬಂದಂತ ಸಂದರ್ಭದಲ್ಲಿ ಸಾಕಷ್ಟು ಸುಮಾರು ಒಂದು ಮೂರು ಅಡಿಯಷ್ಟು ನೀರು ನಿಂತಿತ್ತು. ಆದ್ರೆ ಈಗ ಸದ್ಯ ನೀರಿನ ಪ್ರಮಾಣ ಕಡಿಮೆ ಆಗಿರುವಂಥದ್ದು. ಮತ್ತೊಂದು ಕಡೆ ಶಿವಾನಂದ ಸರ್ಕಲ್ನಲ್ಲೂ ಕೂಡ ಅಂಡರ್ ಪಾಸ್ ಕೆಳಗಡೆ ನೀರು ನಿಂತ್ಕೊಂಡು ಸಾಕಷ್ಟು ವಾಹನ ಸವಾರರು ಪರದಾಡುವಂತ ಒಂದು ಪರಿಸ್ಥಿತಿ ಉಂಟಾಗಿತ್ತು. ಅಲ್ಲಿ ಕೂಡ ಒಂದು ಕಾರ್ ಕೂಡ ಕೆಟ್ಟು ನಿಂತಿತ್ತು. ಅಲ್ಲಿ ವಾಹನ ಸವಾರರಿಗೂ ಕೂಡ ಸಾಕಷ್ಟು ಸಮಸ್ಯೆ ಆಗ್ತಾ ಇತ್ತು. ಕೆಲವೊಂದು ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿ ಸಾಕಷ್ಟು ಮಳೆ ಅವಾಂತರ ಸೃಷ್ಟಿ ಮಾಡಿರುವಂಥದ್ದು. ಸುಮಾರು ನಲವತ್ತರಿಂದ ಐವತ್ತು ಮನೆಗಳಿಗೆ ಈ ಒಂದು ಅಂದ್ರೆ ಮಾಗಡಿ ರಸ್ತೆ ಕೆ ಪಿ ಅಗ್ರಹಾರದಲ್ಲಿರುವಂತಹ ಮನೆಗಳಿಗೆ ನೀರು ನುಗ್ಗಿ ಸಾಕಷ್ಟು ಸಮಸ್ಯೆ ಆಗಿರುವಂಥದ್ದು. ಇಲ್ಲಿ ಅವ್ರನ್ನ ಮಾತನಾಡಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತೀನಿ. ಸರ್ ಹೇಳಿ, ಇದು ಎಷ್ಟು ದಿವಸದಿಂದ ಈ ರೀತಿ ಈ ಸಮಸ್ಯೆ ಆಗ್ತಾ ಇದೆ? ಇಲ್ಲಿ ಮಳೆ ಬಂದಾಗ್ಲೂ ಈ ರೀತಿ ಆಗುತ್ತೆ ಹೇಗೆ?
ಇಲ್ಲ, ಮಳೆ ಬಂದರೆ ಈ ಥರ ಆಗುತ್ತೆ ಆಗುತ್ತೆ.
ಅಂದ್ರೆ ಫಸ್ಟ್ ಟೈಮ್ ಆಗಿರೋದು ಇದು?
ಈ ಸೆಕೆಂಡ್ ಟೈಮ್ ಸೆಕೆಂಡ್ ಮಳೆ ಬಂದು ಫುಲ್ ತುಂಬೋಯಿತು.
ಓಕೆ
ಫಸ್ಟ್ ಟೈಮ್ ಬರುವಾಗ ಸಜ್ಜಾರು ತುಂಬೋಯಿತು, ಎರಡನೇ ಬರುವಾಗ ಈ ಥರ ಆಗಿರೋದು.
ಓಕೆ ಓಕೆ ಎಷ್ಟೊತ್ತು ಬಂತು ನೀರು?
ಒಂದು ಒಂದು ಗಂಟೆಗೆ ನೀವು ಫುಲ್ ಮಳೆ ಬಂದಿದೆ ಸರ್.
ಹಾಂ ಹಾಂ
ಒಂದು ಗಂಟೆ ಮನೆ ಫುಲ್ ನಿದ್ದೆ ಬರ್ತಾಯಿದ್ವಿ. ಆಮೇಲೆ ನೋಡಿ ಮನೆ ಫುಲ್ ತುಂಬ್ಕೊಂಬಿಟ್ಟಿದೆ ತುಂಬ್ಕೊಂಬಿಟ್ಟಿದೆ.
ತುಂಬ್ಕೊಂಬಿಟ್ಟಿದೆ. ಎಷ್ಟು ಜನ ಇದ್ದೀರಿ ಮನೆಯಲ್ಲಿ?
ನಾವು ನಾಲ್ಕು ಜನ ಸರ್. ಗಂಡ
ಯಾಕೆ ನೀರು ಹೋಗೋಕೆ ಇದಿಲ್ವಾ, ಕಾಲುವೆ ಇಲ್ವಾ ಇಲ್ಲಿ?
ಏನು ಸರ್, ಈ ಫಸ್ಟ್ ರೋಡ್ ರೆಡಿ ಮಾಡಿದ್ರು, ಆ ಫುಲ್ ಹೈಟ್ ಮೇಲೆ ಹೈಟ್ ಮಾಡಿಬಿಟ್ರು. ಅಲ್ಲಿ ಹೈಟ್ ಮಾಡಿದ ತಕ್ಷಣ ನೀರೆಲ್ಲ ಕೆಳಗೆ ಬಂದ್ಬಿಡ್ತು.
ಹಾಂ ಓಕೆ
ಇಲ್ಲಿ ಲಾಸ್ಟಲ್ಲಿ ಬಂದು ಆ ಮೋರಿನ ಮುಚ್ಚಿಬಿಟ್ರು.
ಹಾಂ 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 ಓಕೆ
ನೀರು ಹೋಗೋ ಜಾಗ ಇತ್ತು. ಇವಾಗ ಇಷ್ಟು ಎಷ್ಟು ಜಾಗ ಬಿಟ್ಟಿದ್ದಾರೆ, ಆ ನೀರಲ್ಲಿ ಎಷ್ಟು ಅಂತ ಹೋಗುತ್ತೆ? ಅದೇ ಕಸ ಕಡ್ಡಿ ಎಲ್ಲ ಹೊಡ್ಕೊಳ್ಳುತ್ತೆ, ಅಲ್ಲಿ ನೀರು ರಿಟರ್ನ್ ಬರುತ್ತೆ. ಇದು ಎಷ್ಟು ಎಷ್ಟು ಹೈಟ್ ಇದೆ ಅಷ್ಟು ಬರುತ್ತೆ, ಹಂಗೆ ಒಂದು ಮನೆ ಫುಲ್ ನುಗ್ಗಿಬಿಡುತ್ತೆ. ಏನು ಮಾಡ್ತಾರೆ? ಕರೆಂಟ್ ಪ್ರಾಬ್ಲಮ್, ವೈರ್ಗೆ ನೀರು ಶಾರ್ಟ್ ಆಗಿದೆ, ಅಷ್ಟೇ ಹೋಗಿ ಸೇರೋದು.
ಓಕೆ ಎಷ್ಟು ಮನೆಗಳಾಗಿದೆ ಸುಮಾರು?
ಅದೇ ಕೆಳಗಡೆ ಎಲ್ಲ ಮನೆ ಯಾರ ಮನೆದು ಎಲ್ಲ ಮನೆ ಫುಲ್ಲು. ಏನು ಮಾಡೋ, ಯಾರು ಬರ್ತಾರೆ ನೋಡ್ತಾರೆ ಹೋಗ್ತಾರೆ, ಏನು ಒಂದು ಮಾಡಲ್ಲ, ಏನು ಮಾಡಿಸಿ ಇದು ಮಾಡಲ್ಲ.
ಓಕೆ
ನಮ್ಗೆ ಒಂದು ರೂಪಾಯಿ ಕೊಟ್ಟರೆ ಪರವಾಗಿಲ್ಲ, ನೀರು ನಿನ್ಗೆ ಥರ ಹೋಗೋ ಥರ ಜಾಗ ಮಾಡಿಕೊಟ್ರೆ ಸಾಕು ನಮಗೆ. ಪಾಪ ಅಷ್ಟು ಚಿಕ್ಕ ಮಕ್ಕಳೆಲ್ಲ ಅವ್ರು ಮಾಡ್ಕೊಂಡಿದ್ದಾರೆ, ಎಲ್ಲರಿಗೂ ತೊಂದರೆನೇ, ನಮಗಂತಲ್ಲ, ಎಲ್ಲ ಯಾರ ಮನೆ ಕೆಳಗಡೆ ಎಲ್ಲರಿಗೂ ತೊಂದರೆನೇ. ಯಾರು ಬಂದು ನೋಡ್ತಾರೆ ಏನು ಏನಿಲ್ಲ, ಸುಮ್ಮನೆ ಬರ್ತಾರೆ.
ಇದು
ಓ ಓಟ್ ಬೇಕಾದ್ರೆ ಒಂದು ಇಪ್ಪತ್ತು ಸತಿ ಹತ್ತು ಸತಿ ಬರ್ತಾರೆ, ಅವ್ರು ಆದ್ಮೇಲೆ ಅಷ್ಟೇ ಇಟ್ಕೊಂಡು ಇದನ್ನು ಬಿಟ್ಟು ಹೋಗ್ತಾ ಇರ್ತಾರೆ. ಇಲ್ಲಿ ಸಾಯೋ ಸಾಯ್ತಾರೆ ಇರಬೇಕು,
ಓಕೆ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಇಲ್ಲಿ ಯಾರು.
ಮಾಡ್ತಾ ಇಲ್ಲ. ಕಸ ಯಾರು ಸರಿಯಾಗಿ ಎತ್ತಲ್ಲ, ಕಸ ಯಾರು ಹಾಕಲ್ಲ, ಆ ಮೋರಿ ಮೇಲೆ ಕಸ ಎಲ್ಲ ಹಂಗೆ ಹಾಕ್ತಾರೆ. ಏನು ಪ್ರಯೋಜನ?
ಇದಿಷ್ಟು ನಯನ, ಏನಂತಂದ್ರೆ ಸಾಕಷ್ಟು ಒಂದು ರೀತಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಅಂದ್ರೆ ನೀರು ಹೋಗೋದಕ್ಕೆ ಸರಿಯಾದ ಚರಂಡಿ ವ್ಯವಸ್ಥೆಯನ್ನ ಮಾಡಿಲ್ಲ, ಹೀಗಾಗಿ ಇವತ್ತು ಮನೆಗಳಿಗೆ ನೀರು ನುಗ್ಗಿರುವಂಥದ್ದು ಇದೇ ಕಾರಣಕ್ಕೆ. ಅಂದ್ರೆ ಸರಿಯಾಗಿ ಚರಂಡಿಯಲ್ಲಿ ಕಸವನ್ನ ತೆಗೆದ್ರೆ ಆ ನೀರು ಸರಾಗವಾಗಿ ಹರಿದೋಗುತ್ತೆ ಅನ್ನುವಂಥದ್ದು. ಇಲ್ಲಿ ಪಕ್ಕದಲ್ಲೂ ಕೂಡ ಸಾಕಷ್ಟು ಮನೆಯನ್ನ ಕ್ಲೀನ್ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಮಕ್ಕಳು ಕೂಡ ವಯಸ್ಸಾದವರು ಇದ್ದಾರೆ. ಸಾಕಷ್ಟು ಅಂದ್ರೆ ಇಡೀ ರಾತ್ರಿ ಜಾಗರಣೆ ಇರುವಂಥದ್ದು. ಈ ಒಂದು ಪ್ರದೇಶದಲ್ಲಿ ಸುಮಾರು ಐವತ್ತು ಮನೆಗಳಿಗೆ ನೀರು ನುಗ್ಗಿರುವಂಥದ್ದು. ಅವರು ಒಳಗಡೆ ಹೋಗಿ ತೋರಿಸ್ತೀನಿ ಏನಾಗಿದೆ ಅನ್ನುವಂಥದ್ದು, ಮನೆ ಒಳಗಡೆ ಅನ್ನುವಂಥದ್ದು. ಅಂದ್ರೆ ಇಲ್ಲಿ ಸುಮಾರು ಮನೆಗಳಿದೆ, ಅಂದ್ರೆ ಸುಮಾರು ಮೂರಿಂದ ನಾಲ್ಕು ಅಡಿಗಳಷ್ಟು. ಮೇಡಮ್ ಹೇಳಿ, ಎಷ್ಟೊತ್ತಿಗೆ ಬಂತು? ನೀವು ಒಳಗಡೆ ಇದ್ರಿ, ಎಷ್ಟು ಅಡಿ ಬಂದಿತ್ತು ಸರ್?
ಎರಡು ಗಂಟೆ ಎರಡೂವರೆಯಿಂದ ಸರ್.
ಇಲ್ಲಿ ಬನ್ನಿ, ಇಲ್ಲಿ ಹೇಳಿಮ್ಮ.
ಎರಡು ಗಂಟೆ ಎರಡೂವರೆಯಿಂದ ಫುಲ್ಲು ನೀರು ತೇವ ಎಲ್ಲ ಕಟ್ಲ ಮೇಲೆ ಮಂಚದ ಮೇಲೆ ಹಾಕ್ಬಿಟ್ಟು ಹುಡುಗನೆಲ್ಲ ಮಂಚದ ಮೇಲೆ ಕೂರಿಸಿದ್ವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದೇ ಕೆಲಸ ಆಗ್ಬಿಟ್ಟಿದೆ. ಮಳೆ ಬಂದರೆ ಇದೇ ರಾಮಾಯಣ ಆಗ್ಬಿಟ್ಟಿದೆ ಇಲ್ಲಿಗೆ.
ಓಕೆ. ಮೂರು ಗಂಟೆ.
ನಾವೆಲ್ಲ ಮೂರು ಗಂಟೆಯಿಂದನೇ ಫುಲ್ಲು ಇಷ್ಟೊತ್ತಾಯಿತು ಕ್ಲೀನ್ ಮಾಡೋಷ್ಟಕ್ಕೆ.
ಹ್ಞೂ ಹ್ಞೂ ಓಕೆ.
ಇನ್ನು ಒಳಗಡೆನೂ ಹಂಗೆ ಇದೆ ನೀರೆಲ್ಲ.
ಎಷ್ಟು ಜನ ಇದ್ದೀರಿ ಮನೇಲಿ?
ನಾ ಮೂರು ನಾಲ್ಕು ಜನ ಇದ್ದೀವಿ ಇಲ್ಲಿ.
ಓಕೆ. ಏನೇನು ಹಾಳಾಗಿದೆ ಮೇಡಮ್ ನೀರು ಮನೆಗೆ ಮನೆಯಲ್ಲಿ?
ಬೀರ ಎಲ್ಲ ಎಲ್ಲ ಫುಲ್ಲು ಎಲ್ಲ ಹಾಳಾಗೋಗಿದೆ ಸರ್.
ಓಕೆ
ಕೆಳಗಡೆ ಮಂಚದ ಕೆಳಗೆ ಇಟ್ಟಿರೋದು ಮಂಚದೆಲ್ಲ ಹಾಳಾಗಿದೆ. ವಾಷಿಂಗ್ ಮಿಷಿನು, ಫ್ರಿಜ್ ಎಲ್ಲ ಇವಾಗ ಓಡಿಸಿರೋದೆ.
ಇಲ್ಲ ಇಲ್ಲ ಸರ್, ಯಾವಾಗೂ ಇದೇ ಪ್ರಾಬ್ಲಮ್ಮು.
ಸರ್, ಹೇಳಿ ಸರ್. ಓಕೆ ಓಕೆ.
ಮೋರಿ ಫಸ್ಟ್ ಆಫ್ ಆಲು ಇಲ್ಲಿ ಮೋರಿ ಕರೆಕ್ಟಾಗಿಲ್ಲ.
ಹ್ಞೂ ಹ್ಞೂ
ಇಲ್ಲಿ ಮಳೆ ನೀರು ಬಂದಿದ ತಕ್ಷಣ ಹೋಗೋಕ್ಕೆ ದಾರಿ ಇಲ್ಲ. ಅದೇನಾಗುತ್ತೆ, ತಿರ್ಗಾ ಅಲ್ಲಿ ಬೇರೆ ಓವರ್ಫ್ಲೋ ಆಗಿ ತಿರ್ಗಾ ರಿವರ್ಸ್ ಆಗುತ್ತೆ. ರಿವರ್ಸ್ ಆಗಿ ನಾವು ಬರೋವಾಗೆಲ್ಲ ಹೇಳ್ತೀವಿ ಈ ಥರ ಕಂಪ್ಲೇಂಟ್ ಈ ಥರ ಆಯ್ತೈತೆ ಅಂತ. ಅಲ್ಲಿ ಎಲ್ಬೋ ಇಕ್ಕಿ ಎಲ್ಬೋ ಇಕ್ಕಿದ್ರೆ ಹಿಂಗೆ ಹೋಗುತ್ತೆ ಅಂತ ನೀರು. ಯಾರು ಕೇರ್ ಮಾಡೋಲ್ಲ ಸರ್. ಬರ್ತಾರೆ, ಆಯಿತು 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 ಆಯಿತು, ಇಂಜಿನಿಯರ್ ಜೊತೆ ಬರ್ತಾರೆ, ಆಯಿತು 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 ಮಾಡಿಸ್ತೀನಿ ಅಂದ್ಬಿಟ್ಟು ಹೋಯ್ತಾರೆ, ತಿರ್ಗಾ ಬರೋದಿಲ್ಲ. ತಿರ್ಗಾ ಮಳೆ ಬಂದಾಗ ಒಂದು ಸಲ ವಿಸಿಟ್ ಕೊಡ್ತಾರೆ. ಅದೇ ಸರ್, ಇದೇ ಪ್ರಾಬ್ಲಮ್ ಆಗ್ಬಿಟ್ಟೈತೆ. ಎಷ್ಟು ಎಷ್ಟು ಸಲ ಹೋಗಿ ಕಂಪ್ಲೇಂಟ್ ಮಾಡೋದು, ಕಂಪ್ಲೇಂಟ್ ಮಾಡಿದ್ರೂ ಬರೋದಿಲ್ಲ ಸರ್. ಅಲ್ಲಿ ಯಾರೂ ಬರೋದಿಲ್ಲ. ನಾವು ನಾವು ನೋಡಿ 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 ಬೇಗ ಬೇಜಾರಾಗ್ಬಿಟ್ಟೈತೆ. ಎಷ್ಟು ವರ್ಷದಿಂದ ನಾವು ಹೋಗಿ ಕಂಪ್ಲೇಂಟ್ ಮಾಡೋದು?
ಇದಿಷ್ಟು ನಯನ, ಏನಂತಂದ್ರೆ ಸಾಕಷ್ಟು ಬಾರಿ ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಮಹಾ ದೂರನ್ನ ಕೊಟ್ಟರು ಕೂಡ ನಮ್ಮ ಸಮಸ್ಯೆಯನ್ನ ಬಗೆಹರಿಸುವಂತ ಒಂದು ಕೆಲಸವನ್ನ ಅಧಿಕಾರಿಗಳು ಯಾರು ಕೂಡ ಮಾಡ್ತಾ ಇಲ್ಲ. ಯಾಕೆಂತಂದ್ರೆ ಇದು ಸ್ವಲ್ಪ ತಗ್ಗು ಪ್ರದೇಶದಲ್ಲಿರೋದ್ರಿಂದ ಪ್ರತಿ ಸಾರಿ ಮಳೆ ಬಂದಾಗಲೂ ಕೂಡ ಇದೇ ಸಮಸ್ಯೆ ಆಗ್ತಾ ಇದೆ ಅನ್ನುವಂಥದ್ದು. ಸದ್ಯ ಈಗ ನೀರಿನ ಪ್ರಮಾಣ ಕಡಿಮೆ ಆಗಿರುವಂಥದ್ದು, ಮನೆಯಲ್ಲೆಲ್ಲವೂ ಕೂಡ ಅವರು ಶುಚಿಗೊಳಿಸುವಂತ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇರುವಂಥದ್ದು. ಅಂದ್ರೆ ನಾವು ಬಂದಂತ ಸಂದರ್ಭದಲ್ಲಿ ನೀರು ಇಲ್ಲಿ ಈ ಒಂದು ಮಾರ್ಕ್ ಏನ್ ಕಾಣ್ತಾ ಇದೆ, ಇಷ್ಟು ಅಂದ್ರೆ ಸುಮಾರು ಮೂರು ಅಡಿಗಳಷ್ಟು ಕೂಡ ನೀರಿತ್ತು. ನಾವು ಇಂದು ಮೂರು ಗಂಟೆ ಬೆಳಗಿನ ಜಾವ ಮೂರು ಗಂಟೆಗೆ ಈ ಒಂದು ಸ್ಥಳಕ್ಕೆ ಬಂದಿದ್ವಿ. ಆವಾಗ ಸುಮಾರು ಮೂರು ಅಡಿಗಳಷ್ಟು ಕೂಡ ನೀರು ನಿಂತ್ಕೊಂಡಿತ್ತು. ಈಗ ಸದ್ಯ ನೀರಿನ ಪ್ರಮಾಣ ಕೂಡ ನೀರು ಸಂಪೂರ್ಣವಾಗಿ ಖಾಲಿ ಆಗಿರುವಂಥದ್ದು. ಅದನ್ನ ನೀರನ್ನ ತೆರವುಗೊಳಿಸುವಂತ ಒಂದು ಕೆಲಸವನ್ನ ಕೂಡ ಇಲ್ಲಿನ ನಿವಾಸಿಗಳು ಮಾಡ್ತಾ ಇರುವಂತದ್ದು. ಹೀಗಾಗಿ ಅಂದ್ರೆ ಏನು ಪಕ್ಕದ ರಸ್ತೆಯಲ್ಲಿ ಕೂಡ ರಾಜಕಾಲುವೆ ಒಂದು ಕಾಮಗಾರಿ ನಡೆಸ್ತಾ ಇದ್ದಾರೆ. ಆ ಒಂದು ನೀರೆಲ್ಲ ಕೂಡ ಈ ಒಂದು ಪಕ್ಕದ ರೋಡ್ಗೆ ಡೈವರ್ಟ್ ಮಾಡಿರೋ ಹಿನ್ನೆಲೆಯಲ್ಲಿ ಈ ಹೀಗಾಗಿ ಈ ಒಂದು ಸಮಸ್ಯೆ ಉಂಟಾಗಿದೆ ಅನ್ನುವಂಥ ಒಂದು ಆಕ್ರೋಶವನ್ನು ಕೂಡ ಇಲ್ಲಿನ ನಿವಾಸಿಗಳು ವ್ಯಕ್ತಪಡಿಸ್ತಾ ಇರುವಂತದ್ದು.
ಇದು Asianet news network ಪ್ರಸ್ತುತಿ.